ಭಾರತ ಸಂವಿಧಾನದ ಪ್ರಸ್ತಾವನೆಯು PREAMBLE ಸಂವಿಧಾನದ ಆತ್ಮ ಮತ್ತು ಮುನ್ನುಡಿಯಾಗಿದೆ. ಇದು ಸಂವಿಧಾನದ ಮೂಲಭೂತ ತತ್ವಗಳು, ಉದ್ದೇಶಗಳು ಮತ್ತು ಆಶಯಗಳನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತದೆ. ಪ್ರಸ್ತಾವನೆಯನ್ನು ಭಾರತದ ಮೊದಲ ಪ್ರಧಾನಿ ಜವಾಹರಲಾಲ್ ನೆಹರು ಅವರು ರೂಪಿಸಿದ ಉದ್ದೇಶಗಳ ನಿರ್ಣಯ, ಆಬ್ಜೆಕ್ಟಿವ್ಸ್ ರೆಸಲ್ಯೂಷನ್ದ ಆಧಾರದ ಮೇಲೆ ರಚಿಸಲಾಗಿದೆ. ಪ್ರಸ್ತಾವನೆಯ ಪ್ರಮುಖ ಅಂಶಗಳು ಹೀಗಿವೆ. 1. ಭಾರತದ ಪ್ರಜೆಗಳಾದ ನಾವು, We the people of India. ಇದು ಭಾರತದಲ್ಲಿ ಅಧಿಕಾರದ ಮೂಲ ಜನರೇ ಎಂದು ಸ್ಪಷ್ಟಪಡಿಸುತ್ತದೆ. ಸಂವಿಧಾನವು ಜನರ ಇಚ್ಛೆಯಿಂದಲೇ ಹುಟ್ಟಿದೆ ಮತ್ತು ಜನರು ಅದರ ಅಂತಿಮ ಅಧಿಕಾರವನ್ನು ಹೊಂದಿದ್ದಾರೆ ಎಂಬುದನ್ನು ಇದು ಸೂಚಿಸುತ್ತದೆ. 2. ಭಾರತದ ಸ್ವರೂಪ. ಭಾರತವು ಯಾವ ರೀತಿಯ ರಾಷ್ಟ್ರವಾಗಬೇಕು ಎಂಬುದನ್ನು ಪ್ರಸ್ತಾವನೆಯು ವ್ಯಾಖ್ಯಾನಿಸುತ್ತದೆ. ಸಾರ್ವಭೌಮ, ಸೋವರೇನ್. ಭಾರತವು ಯಾವುದೇ ವಿದೇಶಿ ಶಕ್ತಿಯ ಹಸ್ತಕ್ಷೇಪವಿಲ್ಲದೆ ತನ್ನ ಆಂತರಿಕ ಮತ್ತು ಬಾಹ್ಯ ವಿಷಯಗಳನ್ನು ಸ್ವತಂತ್ರವಾಗಿ ನಿರ್ಧರಿಸುತ್ತದೆ. ಸಮಾಜವಾದಿ, ಸೋಷಲಿಸ್ಟ್. ಸಮಾಜದಲ್ಲಿನ ಸಂಪತ್ತು ಮತ್ತು ಸಂಪನ್ಮೂಲಗಳ ಸಮಾನ ಹಂಚಿಕೆಯನ್ನು ಇದು ಒತ್ತು ನೀಡುತ್ತದೆ. ಬಡತನ, ಅಸಮಾನತೆ ಮತ್ತು ಅವಕಾಶಗಳ ಅಸಮಾನತೆಯನ್ನು ಕಡಿಮೆ ಮಾಡುವುದು ಇದರ ಮುಖ್ಯ ಉದ್ದೇಶ. ಈ ಪದವನ್ನು 42ನೇ ತಿದ್ದುಪಡಿ ಮೂಲಕ ಸೇರಿಸಲಾಗಿದೆ. ಜಾತ್ಯತೀತ, ಸೆಕ್ಯುಲರ್. ಭಾರತವು ಯಾವುದೇ ನಿರ್ದಿಷ್ಟ ಧರ್ಮವನ್ನು ಅಧಿಕೃತ ಧರ್ಮವೆಂದು ಪರಿಗಣಿಸುವುದಿಲ್ಲ. ಎಲ್ಲ ಧರ್ಮಗಳಿಗೂ ಸಮಾನ ಗೌರವ ಮತ್ತು ರಕ್ಷಣೆ ನೀಡಲಾಗುತ್ತದೆ. ಈ ಪದವನ್ನು ಕೂಡ 42ನೇ ತಿದ್ದುಪಡಿ ಮೂಲಕ ಸೇರಿಸಲಾಗಿದೆ. ಪ್ರಜಾಸತ್ತಾತ್ಮಕ, ಡೆಮೊಕ್ರಾಟಿಕ್. ಭಾರತದಲ್ಲಿ ಸರ್ಕಾರವು ಜನರ ಚುನಾಯಿತ ಪ್ರತಿನಿಧಿಗಳಿಂದ ನಡೆಸಲ್ಪಡುತ್ತದೆ. ಜನರು ಮತದಾನದ ಮೂಲಕ ತಮ್ಮ ನಾಯಕರನ್ನು ಆಯ್ಕೆ ಮಾಡುತ್ತಾರೆ. ಗಣರಾಜ್ಯ, ರಿಪಬ್ಲಿಕ್. ದೇಶದ ಮುಖ್ಯಸ್ಥರು, ರಾಷ್ಟ್ರಪತಿ, ಪೀಳಿಗೆಯ ಆಧಾರದ ಮೇಲೆ ಬರುವುದಿಲ್ಲ. ಬದಲಾಗಿ ಜನರ ಮೂಲಕ ಪರೋಕ್ಷವಾಗಿ ಚುನಾಯಿತರಾಗುತ್ತಾರೆ. 3. ಸಂವಿಧಾನದ ಉದ್ದೇಶಗಳು. ಭಾರತದ ಪ್ರಜೆಗಳಿಗೆ ಯಾವ ವಿಷಯಗಳನ್ನು ಖಚಿತಪಡಿಸುವುದು ಸಂವಿಧಾನದ ಗುರಿಯಾಗಿದೆ ಎಂಬುದನ್ನು ಪ್ರಸ್ತಾವನೆಯು ತಿಳಿಸುತ್ತದೆ. ನ್ಯಾಯ, ಜಸ್ಟಿಸ್. ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸುವುದು. ಸ್ವಾತಂತ್ರ್ಯ, ಲಿಬರ್ಟಿ. ಆಲೋಚನೆ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಪೂಜೆಯ ಸ್ವಾತಂತ್ರ್ಯವನ್ನು ಖಚಿತಪಡಿಸುವುದು. ಸಮಾನತೆ, ಈಕ್ವಾಲಿಟಿ. ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಎಲ್ಲರಿಗೂ ಸಮಾನತೆಯನ್ನು ನೀಡುವುದು. ಭ್ರಾತೃತ್ವ, ಫ್ರಟರ್ನಿಟಿ. ಎಲ್ಲ ಪ್ರಜೆಗಳ ನಡುವೆ ಸಹೋದರತ್ವ ಮತ್ತು ಏಕತೆಯನ್ನು ಉತ್ತೇಜಿಸುವುದು. ಇದು ವ್ಯಕ್ತಿಯ ಗೌರವ ಮತ್ತು ರಾಷ್ಟ್ರದ ಏಕತೆ ಹಾಗೂ ಸಮಗ್ರತೆಯನ್ನು ಕಾಪಾಡುವ ಗುರಿ ಹೊಂದಿದೆ. ಪ್ರಸ್ತಾವನೆಯ ಮಹತ್ವ. ಸಂವಿಧಾನದ ದಿಕ್ಸೂಚಿ. ಇದು ಸಂವಿಧಾನ ರಚನಾಕಾರರ ಆಶಯಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕಾನೂನು ವ್ಯಾಖ್ಯಾನದಲ್ಲಿ ಸಹಾಯಕ. ಯಾವುದೇ ಕಾನೂನು ಅಥವಾ ಸಂವಿಧಾನದ ವಿಧಿಯ ಅರ್ಥ ಅಸ್ಪಷ್ಟವಾಗಿದ್ದರೆ ನ್ಯಾಯಾಲಯಗಳು ಪ್ರಸ್ತಾವನೆಯನ್ನು ಮಾರ್ಗದರ್ಶಕವಾಗಿ ಬಳಸುತ್ತವೆ. ಸಂವಿಧಾನದ ಆತ್ಮ. ಇದನ್ನು ಸಂವಿಧಾನದ ಮೂಲಭೂತ ಭಾಗವೆಂದು ಪರಿಗಣಿಸಲಾಗುತ್ತದೆ. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆಯು ಸಂವಿಧಾನದ ಅವಿಭಾಜ್ಯ ಅಂಗ ಮತ್ತು ಅದರ ಮೂಲ ರಚನೆಯ ಭಾಗವೆಂದು ಘೋಷಿಸಿತು.
ಸಂಕ್ಷಿಪ್ತವಾಗಿ, ಭಾರತ ಸಂವಿಧಾನದ ಪ್ರಸ್ತಾವನೆಯು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಕಟ್ಟಲು ಸಂಕಲ್ಪಿಸುತ್ತದೆ ಮತ್ತು ತನ್ನ ಪ್ರಜೆಗಳಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಇದು ಭಾರತದ ಸಂವಿಧಾನದ ಮೂಲಭೂತ ಆಶಯಗಳನ್ನು ಸಂಕ್ಷಿಪ್ತವಾಗಿ ಒಳಗೊಂಡಿರುವ ಒಂದು ಶಕ್ತಿಯುತ ಘೋಷಣೆಯಾಗಿದೆ.